ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ ಗೆ ಸ್ವಾಗತ. A story a week by T N R. ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಅಮೃತ ಮಥನ. ಮಗಳು ಸಣ್ಣವಳಿದ್ದಾಗಲೇ ಪತಿಯಿಂದ ವಿಚ್ಛೇದನ ಪಡೆದು ಮಗಳನ್ನು ಪತಿಯ ಬಳಿ ಬಿಟ್ಟು ಪತಿಯಿಂದ ದೂರವಾಗಿದ್ದ ತಾಯಿಯ ಮುಖಚರ್ಯೆಯೇ ತಿಳಿದಿಲ್ಲದ ಕಿರಿಯ ಪತ್ರಕರ್ತೆಯಾದ ಯುವತಿ ಸೃಜನಾ ಇಪ್ಪತ್ತು ವರ್ಷ ಹಳೆಯ ದಿನಪತ್ರಿಕೆಯೊಂದರಲ್ಲಿ ತನ್ನ ತಂದೆಯ ಜೊತೆಗೆ ತೆಗೆದಿದ್ದ ಒಬ್ಬ ಮಹಿಳೆಯ ಚಿತ್ರ ನೋಡಿ ಆಶ್ಚರ್ಯಚಕಿತಳಾದಳು. ಆಕೆಯೇ ತನ್ನ ತಾಯಿ ಇರಬಹುದೇ ಎಂದು ಶಂಕಿತಳಾದಳು. ಆಕೆಯನ್ನು ಹುಡುಕಬಾರದೇಕೆ ಎಂದು ಮನಸ್ಸಾಯಿತು. ಮುಂದೆ ಅಮ್ಮನ ಹುಡುಕಾಟದಲ್ಲಿ ಮಗಳು. ಎರಡು ಸಾವಿರದ ಎಂಟರಲ್ಲಿ ತರಂಗ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿದ್ದ ಕಥೆ. ಆರ್ ಕ್ಲಬ್ ಹಾಗೂ ಆಂಟಿಯ ಹಳೆಯ ಶಾಲೆಯಿಂದ ಸಂಗ್ರಹಿಸಿದ್ದ ಮಾಹಿತಿ ಮತ್ತು ದಾಖಲೆಗಳನ್ನೆಲ್ಲ ಹಿರಿಯ ಸಂಪಾದಕರಿಗೆ ತೋರಿಸಿ ಅವರೊಂದಿಗೆ ನಿನ್ನೆಯೇ ಚರ್ಚಿಸಿಯಾಗಿತ್ತು. ತಂದಿರುವ ಮಾಹಿತಿ ದಾಖಲೆಗಳಲ್ಲಿ ಆಕೆಯ ಬಳಿಗೆ ಕೊಂಡೊಯ್ಯುವ ಯಾವುದೇ ಸುಳಿವು ಮೇಲ್ನೋಟಕ್ಕೆ ಸಿಕ್ಕಿರಲಿಲ್ಲ. ಇನ್ನೂ ಆರಂಭದ ಹಂತವಾದ ಕಾರಣ ಹೆಚ್ಚು ನಿರಾಶಳಾಗದೆ ಎಂದಿನಂತೆ ಕಚೇರಿಯಲ್ಲಿ ತನ್ನ ಮೇಜಿನ ಮುಂದೆ ಕುಳಿತು ತನ್ನ ಕಂಪ್ಯೂಟರ್ ಅನ್ನು ಆರಂಭಿಸುತ್ತಾಳೆ. ತನಗಾಗಿ ಬಂದಿರಬಹುದಾದ ಇ-ಮೇಲ್ ಗಳಿಗಾಗಿ ನೋಡುತ್ತಾಳೆ. ಒಂದು, ಎರಡು, ಮೂರು, ನಾಲ್ಕು. ಎಲ್ಲವೂ ಒಂದು ಪತ್ರಿಕಾ ಕಚೇರಿಗೆ ನಿತ್ಯ ಬರುವಂತಹ ಸಾಮಾನ್ಯ ಇ-ಮೇಲ್ ಗಳೇ. ಅವಳ ಕುತೂಹಲ ಕೆರಳಿಸಿದ್ದು ಐದನೆಯ ಇ-ಮೇಲ್ ಸಂದೇಶ. ಸಂದೇಶದ ವಿಷಯ ನಿಮ್ಮ ತಾಯಿಯ ಬಗ್ಗೆ ಎಂದಿತ್ತು. ಸೃಜನಳಿಗೆ ಒಂದು ಕ್ಷಣ ಹೃದಯ ನಿಂತಂತಾಗಿತ್ತು. ನನ್ನ ತಾಯಿಯ ಬಗ್ಗೆ ಸಂದೇಶ ಎಲ್ಲಿಂದ ಬಂದಿರಲು ಸಾಧ್ಯ ಎಂದು ಯೋಚಿಸಿದಳು. ನಂಬಲು ಅವಳಿಂದ ಸಾಧ್ಯವೇ ಆಗಿರಲಿಲ್ಲ. ಕಳುಹಿಸಿದವರ ವಿಳಾಸ ನೋಡಿದಳು. Near and dear at Yahoo dot com ಎಂದಿತ್ತು. ಏಕೋ ಸಂದೇಶವನ್ನು ತೆರೆದು ನೋಡಲು ಧೈರ್ಯ ಬಂದಿರಲಿಲ್ಲ. ಈ ವಿಷಯವಾಗಿ ಹಿರಿಯ ಸಂಪಾದಕರಿಗಲ್ಲದೆ ಯಾರಿಗೂ ತಿಳಿದಿರಲಿಲ್ಲ. ಹಾಗಿದ್ದಲ್ಲಿ ಈ ನಿಯರ್ ಅಂಡ್ ಡಿಯರ್ ಯಾರಿರಬಹುದು? ಹೇಗೋ ಧೈರ್ಯ ತಂದುಕೊಂಡು ಸಂದೇಶವನ್ನು ತೆರೆದಳು. ಕನ್ನಡದಲ್ಲೇ ಬರೆದಿದ್ದ ಸಂದೇಶ. ಹಿಂಜರಿಯುತ್ತಲೇ ಓದಿದಳು. ಅದರ ಒಕ್ಕಣೆ ಹೀಗಿತ್ತು. ಸೃಜನಾ ಅವರಿಗೆ ಶುಭ ಹಾರೈಕೆ. ನೀವು ಕೈಗೊಂಡಿರುವ ಕಾರ್ಯ ಯಶಸ್ವಿಯಾಗಲೆಂದು ಆಶಿಸುತ್ತೇನೆ. ಶೀಘ್ರದಲ್ಲೇ ನೀವು ಹುಡುಕುತ್ತಿರುವವರು ನಿಮಗೆ ಸಿಗುವರೆಂಬ ನಂಬಿಕೆ ನನಗಿದೆ. ಅದಿರಲಿ, ನೀವು ಮಾಡುತ್ತಿರುವ ಪತ್ತೇದಾರಿ ಕಾರ್ಯದಲ್ಲಿ ಯಾವುದೇ ವಿಚಾರವನ್ನು, ಮಾಹಿತಿಯನ್ನು ಎಷ್ಟು ಸಣ್ಣದೇ ಆದರೂ ಸಹ ಕಡೆಗಣಿಸಬಾರದೆಂಬುದನ್ನು ನಿಮ್ಮ ಗಮನಕ್ಕೆ ತರಲು ಈ ಸಂದೇಶ.
ಅಲ್ಲಾರೀ, ನಿಮ್ಮಮ್ಮನ ಅಥವಾ ನಿಮ್ಮ ಹೊಸ ಆಂಟಿಯ ಹಳೆಯ ಶಾಲೆಗೆ ಹೋಗಿ ಏನೇನೋ ಮಾಹಿತಿ ತಂದಿದ್ದೀರಿ. ಮುಖ್ಯವಾದ್ದನ್ನೇ ಮರೆತಿರಲ್ಲ. ನಿಮ್ಮ ಆಂಟಿಯವರು ಶಾಲೆಯಲ್ಲಿ ದುಡಿಯುತ್ತಿದ್ದಾಗ ಅವರ ಸಂಬಳವನ್ನು ಜಮಾ ಮಾಡಲಾಗುತ್ತಿದ್ದ ಬ್ಯಾಂಕ್ ಯಾವುದು, ಅಲ್ಲಿ ಅವರ ಖಾತೆ ಸಂಖ್ಯೆ ಏನು ಎಂಬೆಲ್ಲ ಮಾಹಿತಿಗಳನ್ನು ಏಕೆ ಸಂಗ್ರಹಿಸಲಿಲ್ಲ? ಇದೂ ಮುಖ್ಯವಾಗಬಹುದು. ಅವರು ಇನ್ನೂ ಅದೇ ಖಾತೆಯಲ್ಲಿ ವ್ಯವಹರಿಸುತ್ತಿದ್ದರೆ ಅವರ ಈಗಿನ ವಿಳಾಸ ಹುಡುಕಲು ಉಪಯೋಗವಾಗಬಹುದಲ್ಲವೇ? ಇರಲಿ ಬಿಡಿ, ನಿಮಗಾಗಿ ಅದನ್ನು ನಾನು ಸಂಗ್ರಹಿಸಿದ್ದೇನೆ. ಅದು ಈ ಕೆಳಕಂಡಂತಿದೆ. ನಾನು ಯಾರಿರಬಹುದೆಂದು ನಿಮಗೆ ಸಹಜವಾಗಿ ಕುತೂಹಲ ಇರುತ್ತದೆ. ಕೆಲವು ದಿನಗಳ ಕಾಲ ಹಾಗೇ ಇರಲಿ. ಇಂತಿ, ಸದಾಕಾಲ ನಿಮ್ಮ ಮುಖದಲ್ಲಿ ನನ್ನ ನಾಮವನ್ನೇ ಕಾಣಬಯಸುವ ನಿಮ್ಮ ನಿಯರ್ ಅಂಡ್ ಡಿಯರ್. ಇದನ್ನು ಓದುತ್ತಿದ್ದಂತೆ ಸೃಜನಳ ಮನಸ್ಸಿನಲ್ಲಿ ಮಿಶ್ರ ಭಾವನೆ ಉಂಟಾಗಿತ್ತು. ಪತ್ತೇದಾರಿ ಕೆಲಸ ಮಾಡುವಲ್ಲಿ ತನ್ನ ಅಸಮರ್ಥತೆಯ ಬಗ್ಗೆ ನಾಚಿಕೆ. ತಾನು ಮಾಡಹೊರಟಿರುವ ಕೆಲಸದ ಬಗ್ಗೆ ಯಾರಿಗೂ ತಿಳಿದಿರುವ ಸಾಧ್ಯತೆ ಇಲ್ಲವೆಂದು ಭಾವಿಸಿದ್ದವಳಿಗೆ ಹಿತವಾಗಿ ಬಂದಿದ್ದ ಸಹಾಯ ಹಸ್ತದ ಬಗ್ಗೆ ಆಶ್ಚರ್ಯ. ತನ್ನ ಮುಖದ ಮೇಲೆ ಯಾರದೋ ನಾಮ ಸದಾಕಾಲ ಕಾಣಬೇಕೆಂದು ಬಯಸುವ ಕುಚೇಷ್ಟೆಯ ವಿಚಾರದಲ್ಲಿ ಸಂದೇಶ ಕಳುಹಿಸಿದ ವ್ಯಕ್ತಿಯ ಬಗ್ಗೆ ಅಸಾಧ್ಯ ಸಿಟ್ಟು. ಆದರೂ ತನ್ನ ಉದ್ದೇಶ ನೆರವೇರುವವರೆಗೂ ತಾಳ್ಮೆಯಿಂದ ಮುಂದುವರಿಯಬೇಕೆಂದು ತೀರ್ಮಾನಿಸಿ ತನ್ನ ಕೆಲಸದ ಬಗ್ಗೆ ಗಮನ ಹರಿಸುತ್ತಾಳೆ. ಬಿಡುವಾದಾಗ ಹಿರಿಯ ಸಂಪಾದಕರ ಬಳಿ ಈ ಸಂದೇಶದ ಬಗ್ಗೆ ಚರ್ಚಿಸಬೇಕೆಂದು ತೀರ್ಮಾನಿಸುತ್ತಾಳೆ. ಬ್ಯಾಂಕ್ ಖಾತೆಯ ವಿವರಗಳನ್ನು ಕಳುಹಿಸಿದ ವ್ಯಕ್ತಿಯ ಬಗ್ಗೆ ಮನಸ್ಸಿನಲ್ಲೇ ಧನ್ಯತಾಭಾವ ಬೆಳೆಯುತ್ತದೆ. ಆ ವ್ಯಕ್ತಿಯು ಯಾರಿರಬಹುದೆಂದು ಕುತೂಹಲವೂ ಕೆರಳುತ್ತದೆ. ಹಿರಿಯ ಸಂಪಾದಕರೊಂದಿಗೆ, ಸಾರ್, ಈ ವಿಷಯ ನಮ್ಮಿಬ್ಬರಿಗಲ್ಲದೆ ಇನ್ಯಾರಿಗೂ ತಿಳಿದಿಲ್ಲ ಎಂದು ಭಾವಿಸಿದ್ದೇನೆ. ಅಂದ ಮೇಲೆ ಈ ಇ-ಮೇಲ್ ಎಲ್ಲಿಂದ ಬಂತು ಎನ್ನುವುದೇ ಸೋಜಿಗವಾಗಿದೆ. ಸಂದೇಶ ಕಳುಹಿಸಿದ ವ್ಯಕ್ತಿ ಸಿಕ್ಕರೆ ಅವರ ಮುಖ ಪರಚಬೇಕು ಅಂತಾನೂ ಅನಿಸಿದೆ. ಆದರೆ ಅದು ಯಾರು ಅಂತಾನೇ ತಿಳಿತಿಲ್ಲ. ತನ್ನ ಕುತೂಹಲ, ಕೋಪ ಯಾವುದನ್ನೂ ಮುಚ್ಚಿಟ್ಟುಕೊಳ್ಳಲಾರದೆ ಹಿರಿಯ ಸಂಪಾದಕರ ಮುಂದೆ ಎಲ್ಲವನ್ನೂ ಹೇಳಿಕೊಂಡಿದ್ದಳು. ನೋಡು ಸೃಜನಾ, ಯಾರೇ ಆಗಿರಬಹುದಾದ ಆ ವ್ಯಕ್ತಿ ನಿನ್ನ ಹಿತೈಷಿಯೆಂದೇ ನನ್ನ ಭಾವನೆ. ಆ ವ್ಯಕ್ತಿಗೆ ನಿನ್ನ ವಿಷಯ ತಿಳಿದದ್ದು ಹೇಗೆ ಎಂದು ತಿಳಿಯುವುದೂ ಅತಿ ಮುಖ್ಯ. ಈಗ ನಿನಗೆ ಎರಡು ವ್ಯಕ್ತಿಗಳನ್ನು ಹುಡುಕುವ ಕೆಲಸವಾಗಿದೆ. ಎರಡೂ ಒಟ್ಟಿಗೇ ಮಾಡುವೆಯೋ ಎಂದು ತೀರ್ಮಾನಿಸು. ಅದಿರಲಿ, ಆ ವ್ಯಕ್ತಿಯ ಮುಖ ಪರಚಬೇಕೆನಿಸಿದೆ ಅಂದೆಯಲ್ಲ, ಏಕೆ?
ಆ ಪ್ರಶ್ನೆಗೆ ಉತ್ತರ ಹೇಳಬೇಕೆನ್ನುವಾಗ ಅವಳ ಮುಖ ಕೆಂಪಗಾಗಿತ್ತು. ಉತ್ತರ ನಿರೀಕ್ಷಿಸಿದ್ದ ಹಿರಿಯ ಸಂಪಾದಕರಿಗೆ ಕೇಳಿಸದಂತೆ ತನ್ನಲ್ಲೇ ಗೊಣಗಿಕೊಂಡಳು. ನನ್ನ ಮುಖದಲ್ಲಿ ಸದಾ ಆ ವ್ಯಕ್ತಿಯ ನಾಮ ಕಾಣಬೇಕಂತೆ. ಏನಂದೆ? ಏನೂ ಇಲ್ಲ ಬಿಡಿ ಸಾರ್. ಮೊದಲು ಆ ವ್ಯಕ್ತಿ ಸಿಗಲಿ. ಮುಖ ಪರಚುವ ವಿಚಾರ ನಾನು ನೋಡಿಕೊಳ್ಳುತ್ತೇನೆ. ಓ, ನಾಮದ ವಿಚಾರಕ್ಕೆ ಇಷ್ಟೊಂದು ಸಿಟ್ಟೋ? ಬಿಡು, ಏನೋ ಕುಚೇಷ್ಟೆಗೆ ಬರೆದಿರಬಹುದು. ಆದರೆ ನಿನಗೆ ಉಪಕಾರವನ್ನೇ ಮಾಡಿದ್ದಾರಲ್ಲ. ಹೋಗಲಿ ಬಿಡಿ ಸಾರ್. ಈಗ ಆ ವ್ಯಕ್ತಿ ಯಾರು ಅಂತ ಪತ್ತೆ ಮಾಡಬೇಕಲ್ಲ, ಅದಕ್ಕೇನಾದರೂ ಉಪಾಯ ಹೇಳಿ ಸಾರ್. ನೋಡು, ಈಗ ನೀನು ನಿನ್ನ ಅಮ್ಮನನ್ನು ಹುಡುಕುವ ಬಗ್ಗೆ ನಿಗಾವಹಿಸು. ನಾನು ಈ ನಾಮದ ವ್ಯಕ್ತಿಯ ಬಗ್ಗೆ ಏನಾದರೂ ಯೋಚಿಸುತ್ತೇನೆ. ಯಾರೇ ಆಗಿದ್ದರೂ ಈ ವ್ಯಕ್ತಿಯಿಂದ ನಿನ್ನ ಕೆಲಸಕ್ಕೆ ತೊಂದರೆ ಬಾರದೆಂದು ಈ ಸಂದೇಶದ ಒಕ್ಕಣೆಯಿಂದ ಭಾವಿಸಬಹುದು. ನಿನ್ನ ಮುಂದಿನ ಕೆಲಸ ಯಾವುದು ಎಂದೆ? ನಾಳೆ ನನ್ನ ತಂದೆ ತಾಯಿ ವಾಸವಾಗಿದ್ದ ಹಳೆಯ ಮನೆಗೆ ಹೋಗಿ ಅಕ್ಕಪಕ್ಕದವರೊಂದಿಗೆ ಮಾತ್ನಾಡುವುದು ಎಂದು ಹೇಳುತ್ತಾ ಎದ್ದು ಹೊರಡುತ್ತಾಳೆ. ಅಮ್ಮನ ಹುಡುಕಾಟ ಮುಂದುವರೆದಿದೆ. ಗವಿಪುರಂ ಮೊದಲನೇ ಅಡ್ಡರಸ್ತೆ ಮನೆ ಸಂಖ್ಯೆ ಇಪ್ಪತ್ತೊಂದರ ಮುಂದೆ ಸ್ಕೂಟಿಯನ್ನು ನಿಲ್ಲಿಸಿ ಮನೆಯಲ್ಲಿ ಏನಾದರೂ ಚಲನವಲನ ಕಾಣುವುದೋ ಎಂದು ಸುತ್ತಲೊಮ್ಮೆ ನೋಡುತ್ತಾಳೆ ಯುವತಿ. ತುಂಬ ಹಳೆಯ ಮನೆ. ಐವತ್ತು ವರ್ಷಗಳಿಗೂ ಹೆಚ್ಚಿರಬೇಕು. ಮನೆಯ ಶೈಲಿ, ಕಿಟಕಿಗಳಿಗೆ ಹಾಕಿರುವ ಗ್ರಿಲ್ನ ವಿನ್ಯಾಸ, ಅಲ್ಲಲ್ಲಿ ಕಿತ್ತುಹೋದ ಗಾರೆ, ದಶಕದವರೆಗೆ ಸುಣ್ಣಬಣ್ಣ ಕಾಣದ ಕಾಂತಿ ಹೀನ ಗೋಡೆಗಳು ಆ ಮನೆಯ ಅವಸ್ಥೆಯನ್ನು ವಿವರಿಸುತ್ತವೆ. ಐದು ನಿಮಿಷಗಳು ಕಳೆದರೂ ಯಾವ ಚಟುವಟಿಕೆಯೂ ಕಾಣದೆ ಗಮನ ಪಕ್ಕದ ಮನೆ ಕಡೆ ಹೊರಳುತ್ತದೆ. ಕಿಟಕಿಯ ಮೂಲಕ ಕಂಡದ್ದು ಒಬ್ಬ ವಯೋವೃದ್ಧರು ವರಾಂಡದಲ್ಲಿ ಏನನ್ನೋ ಓದುತ್ತಿರುವುದು. ಅವರನ್ನೇ ವಿಚಾರಿಸಬೇಕು. ಅವರ ವಯಸ್ಸಿನಿಂದ ಹೇಳುವುದಾದರೆ ಅವರೇ ಸರಿಯಾದವರು. ಮೆಲ್ಲನೆ ಗೇಟು ದಾಟಿ ಬಾಗಿಲ ಬಳಿ ಬಂದು ನಿಲ್ಲುತ್ತಾಳೆ. ಅಷ್ಟು ಹಿರಿಯರಾದರೂ ಕನ್ನಡಕವಿಲ್ಲದೆ ಓದುವುದು ಆಶ್ಚರ್ಯ. ಬಾಗಿಲ ಬಳಿ ಯಾರೋ ಬಂದು ನಿಂತದ್ದರ ಅರಿವಾಗಿ ಗಮನ ಬಾಗಿಲ ಕಡೆ ತಿರುಗಿದ ವೃದ್ಧರ ತೀಕ್ಷ್ಣ ಪ್ರತಿಕ್ರಿಯೆ ಯುವತಿಗೆ ಮತ್ತೂ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಕಣ್ಣು ಮತ್ತು ಮೆದುಳು ಇಷ್ಟೊಂದು ಚುರುಕಾಗಿರುವ ವೃದ್ಧರಿಗೆ ಕಿವಿಯೂ ಅಷ್ಟೇ ಚುರುಕಿದ್ದರೆ ಒಳ್ಳೆಯದೆಂದು ಆಶಿಸಿ ಇನ್ನೊಂದು ಹೆಜ್ಜೆ ಮನೆಯೊಳಗಿಡುತ್ತಾಳೆ. ಅಂಕಲ್, ಒಳಗೆ ಬರಲಾ?
ಸ್ವಲ್ಪ ಹಿಂಜರಿಯುತ್ತಲೇ ಮೆಲುಧ್ವನಿಯಲ್ಲೇ ನುಡಿದಿದ್ದಳು. ಇನ್ನೂ ಆಶ್ಚರ್ಯವಾಗಿತ್ತು. ಇವಳ ಮೆಲುಧ್ವನಿಯ ನುಡಿಗಳಿಗೇ ಉತ್ತರಿಸಿದ್ದರು. ಅವರ ಕಿವಿಯೂ ಸಾಕಷ್ಟು ಚುರುಕಾಗಿತ್ತು. ಒಂದು ಹೆಜ್ಜೆ ಬಂದಾಯ್ತಲ್ಲಮ್ಮ, ಬಾ ಒಳಗೆ. ನೀನು ಏನನ್ನು ತಂದಿದ್ದೀಯ ಮಾರಾಟ ಮಾಡಲು? ಈ ವಯಸ್ಸಿನಲ್ಲಿ ನನಗೂ ಹೊತ್ತು ಕಳೆಯಬೇಕಲ್ಲ, ಹಾಗಾಗಿ ಯಾರನ್ನೂ ಒಳಗೆ ಬರಬೇಡಿ ಎನ್ನುವುದಿಲ್ಲ. ಕಂಚಿನ ಧ್ವನಿ. ಸೃಜನಳಿಗೆ ವೃದ್ಧರ ಮೃದು ಮಾತು ಕೇಳಿ ನೆಮ್ಮದಿಯಾಗುತ್ತದೆ. ಮೆಲ್ಲನೆ ವೃದ್ಧರ ಮುಂದಿದ್ದ ಹಳೆಯ ಬೆತ್ತದ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾಳೆ. ಅಂಕಲ್, ನಾನು ಏನನ್ನೂ ಮಾರಾಟ ಮಾಡಲು ಬಂದಿಲ್ಲ. ನಿಮ್ಮೊಂದಿಗೆ ಮಾತನಾಡಲು ಬಂದೆ. ಅಂಕಲ್, ನಿಮ್ಮನ್ನು ಅಂಕಲ್ ಅಂತ ಕರೀಲೋ, ತಾತ ಅಂತ ಕರೀಲೋ? ನನಗೇನೋ ತಾತ ಅಂತ ಕರೆಯೋಕೆ ಹಿತವಾಗಿದೆ. ಹಹಹ, ನೀನು ಮಾತನಾಡೋದೇ ನನಗೆ ಹಿತವಾಗಿದೆ. ಹೇಗೆ ಬೇಕಾದರೂ ಕರಿ. ಅದು ಸರಿ, ನನ್ನೊಂದಿಗೆ ಮಾತನಾಡಬೇಕು ಅಂದೆ. ನೀನು ಯಾರು? ಏನು ಮಾತನಾಡಬೇಕು? ಇದೇ ಮನೆಗೆ ಹುಡುಕಿಕೊಂಡು ಬಂದೆಯಲ್ಲ? ತಾತ, ನಿಮಗೊಂದು ಫ್ಲ್ಯಾಶ್ ಬ್ಯಾಕ್ ತೋರಿಸುತ್ತೀನಿ. ಈ ಚಿತ್ರದಲ್ಲಿರೋ ವ್ಯಕ್ತಿ ನಿಮ್ಮ ಪಕ್ಕದ ಮನೆಯಲ್ಲಿದ್ದರು. ನಿಮಗೆ ಗುರುತು ಸಿಗುವುದೋ ನೋಡಿ. ಸೃಜನಳು ಕೊಟ್ಟ ಭಾವಚಿತ್ರದ ಕಡೆ ತದೇಕ ಚಿತ್ತದಿಂದ ಎರಡು ನಿಮಿಷ ನೋಡಿ ಸೃಜನಳ ಕಡೆ ತಿರುಗಿದರು. ಇವನು ಶಂಕರ ಅಲ್ಲವೇ? ಇವಳು ಅಮೃತವಲ್ಲಿ. ನಮ್ಮ ಮನೆಯಲ್ಲೇ ಬಾಡಿಗೆಗೆ ಇದ್ದರು. ಸ್ವಲ್ಪ ಕಾಲ ಮಾತ್ರ ಇದ್ದದ್ದು. ಆ ಮನೆ ನನ್ನದೇ. ಎಷ್ಟೋ ವರ್ಷಗಳಾದವು. ನಾನಿನ್ನೂ ಆಗ ಕೆಲಸದಿಂದ ನಿವೃತ್ತಿಯಾಗಿರಲಿಲ್ಲ. ಇವರನ್ನು ಹುಡುಕಿಕೊಂಡು ನೀನೇನು ಇಲ್ಲಿ ಬಂದೆಯಲ್ಲ? ತಾತ, ನಾನು ಶಂಕರ್ರವರ ಮಗಳು, ಹೆಸರು ಸೃಜನ. ಅಯ್ಯೋ ಹೌದೇನೆ ಹುಡುಗಿ, ಮತ್ತೆ ಇಲ್ಲೇ ಏಕೆ ಕುಳಿತೆ? ನಡಿ ಒಳಗೆ ಕೂಡೋಣ. ಹೇಗಿದ್ದಾರೆ ಶಂಕರ ಅಮೃತವಲ್ಲಿ? ಬಿಡು, ಅವನು ಚೆನ್ನಾಗೇ ಇರ್ತಾನೆ, ತುಂಬಾ ಬುದ್ಧಿವಂತ. ತಾತ ಎದ್ದು ಸೃಜನಳ ಕೈ ಹಿಡಿದು ಒಳಗೆ ಕರೆದೊಯ್ಯುವರು. ಮೆಲ್ಲನೆ ಮನೆಯ ಹಾಲ್ನ ಮಧ್ಯಭಾಗಕ್ಕೆ ಬರುತ್ತಾ, ಲಕ್ಷ್ಮೀ, ಒಂದು ಲೋಟ ಹಾಲು ತಂದುಕೊಡು. ನಮ್ಮ ಮನೆಗೆ ಒಂದು ದೊಡ್ಡ ಮಗು ಬಂದಿದೆ. ಆಗ ಚೋಟುದ್ದ ಇದ್ದಳು. ಇಲ್ಲಿ ಬಂದು ನೋಡು ಹೇಗಿದ್ದಾಳೆ ಅಂತ. ಇವಳ ಅಪ್ಪ ಅಮ್ಮ ನಮ್ಮ ಮನೆಯಲ್ಲೇ ಬಾಡಿಗೆಗಿದ್ದರು ಇಪ್ಪತ್ತು ವರ್ಷದ ಹಿಂದೆ. ಸೋಫಾ ಮೇಲೆ ಕುಳಿತುಕೊಳ್ಳುತ್ತಾ, ಈಗ ಹೇಳು ಮಗು, ನೀನು ನನ್ನನ್ನು ತಾತ ಅಂತ ಕರೆದದ್ದು ಸರಿಹೋಯಿತು ನೋಡು. ತಾತ, ಅಪ್ಪ ಚೆನ್ನಾಗಿದ್ದಾರೆ. ಅಮ್ಮನ್ನ ಹುಡುಕಿಕೊಂಡೇ ನಾನಿಲ್ಲಿಗೆ ಬಂದಿದ್ದು. ಅಮ್ಮನ್ನ ನೋಡಿದ ನೆನಪಿಲ್ಲ. ಈಗ ಅವರನ್ನ ಹುಡುಕಬೇಕೆನಿಸಿತು. ಹೇಗೋ ಹಳೇ ವಿಳಾಸ ಪತ್ತೆ ಮಾಡಿ ಅಮ್ಮನ ಸುಳಿವೇನಾದರೂ ಸಿಗುವುದೋ ಎಂದು ಬಂದೆ. ನಾನು ಚಿಕ್ಕವಳಿದ್ದಾಗಲೇ ಅಪ್ಪ ಅಮ್ಮ ವಿಚ್ಛೇದನ ಪಡೆದರಂತೆ. ನಂತರ ಅಮ್ಮ ಎಲ್ಲೋ ಹೊರಟು ಹೋದರಂತೆ. ಇದುವರೆಗೂ ಕಾಣಿಸಿಕೊಂಡಿಲ್ಲ.
ನನ್ನ ಅಜ್ಜಿಯ ಮನೆಯವರು, ಅಂದರೆ ನನ್ನ ಅಮ್ಮನ ತೌರಿನವರ ಬಗ್ಗೆ ತಿಳಿದರೆ ಅಲ್ಲಿ ಹೋಗಿ ವಿಚಾರಿಸೋಣ ಅಂತ ಇಲ್ಲಿ ಬಂದೆ. ತಾತ, ನಮ್ಮಮ್ಮನ ತೌರಿನವರು ನಿಮಗೇನಾದರೂ ಗೊತ್ತೇ? ಅಂಗವಸ್ತ್ರದಿಂದ ಕಣ್ಣೊರೆಸಿಕೊಳ್ಳುತ್ತಾಳೆ. ಎಲ್ಲವನ್ನೂ ಕೇಳಿದ ತಾತ ಮೌನವಾಗುತ್ತಾರೆ. ಇಬ್ಬರಿಂದಲೂ ಮಾತು ಹೊರಡದಾಗುತ್ತದೆ. ಆ ವೇಳೆಗೆ ಲಕ್ಷ್ಮಿ, ತಾತನ ಸೊಸೆಯಿರಬೇಕು, ಹಾಲಿನ ಲೋಟ ತಂದು ಸೃಜನಳಿಗೆ ಕೊಡುತ್ತಾ. ಶಂಕರ್ ಮತ್ತು ಅಮೃತವಲ್ಲಿ ನನಗೆ ನೆನಪಿದೆ. ನಾನು ಈ ಮನೆಗೆ ಸೊಸೆಯಾಗಿ ಬಂದ ಹೊಸದು. ಹೇಗಿದ್ದಾರಮ್ಮ ಈಗ? ಲಕ್ಷ್ಮಿ, ಆ ವಿಚಾರ ಬಿಡು. ಪಾಪ ಅವಳಮ್ಮನನ್ನು ಹುಡುಕಿಕೊಂಡೇ ಇಲ್ಲಿಗೆ ಬಂದಿದೆ ಮಗು. ಎಲ್ಲ ಆಮೇಲೆ ಹೇಳುತ್ತೇನೆ. ಸೃಜನಳ ಕಡೆ ತಿರುಗಿ, ಮಗು, ನಿಮ್ಮಪ್ಪನಿಗೂ ತಿಳಿದಿಲ್ಲವೇ? ವಿಚ್ಛೇದನ ಪಡೆಯುವಂಥ ಸಂದರ್ಭ ಏನಿತ್ತು? ಸಂಸಾರ ಚೆನ್ನಾಗೇ ಇತ್ತಲ್ಲ? ಶ್ರೀಹರಿ ವಾಸುದೇವ. ಅವರು ಇಲ್ಲಿ ಇದ್ದದ್ದೇ ಸ್ವಲ್ಪ ಕಾಲ ಅಂದೆನಲ್ಲಮ್ಮ. ಅವರ ತೌರಿನವರು ಯಾರು ಎಂದು ತಿಳಿದದ್ದೇ ನೆನಪಿಲ್ಲ. ಲಕ್ಷ್ಮಿಗೇನಾದರೂ ಗೊತ್ತೋ? ಅಲ್ಲೇ ನಿಂತಿದ್ದ ಲಕ್ಷ್ಮಿಯ ಕಡೆ ನೋಡುತ್ತಾರೆ ತಾತ. ನನಗೂ ಏನೂ ನೆನಪಾಗದು. ಆಕೆಯ ಸೋದರ ಮಾವ ಒಬ್ಬರು ಒಮ್ಮೆ ಬಂದದ್ದು ಸ್ವಲ್ಪ ನೆನಪು. ಹೆಸರು, ಊರು? ಉಹುಂ, ನೆನಪಿಗೆ ಬಾರದು. ಹೋಗಲಿ ಬಿಡಿ ಆಂಟಿ. ತಾತ, ಈ ಭಾವಚಿತ್ರದಲ್ಲಿರುವವರು ನಿಮ್ಮ ಮನೆಯಲ್ಲೇ ಇದ್ದ ದಂಪತಿಗಳು ಎಂದು ಖಚಿತಪಡಿಸಿದಿರಲ್ಲ, ಅಷ್ಟು ಸಾಕು. ತಾತ, ಹೇಗಾದರೂ ಮಾಡಿ ಆಕೆಯನ್ನು ಪತ್ತೆ ಮಾಡುತ್ತೇನೆ. ಆಮೇಲೆ ಅವರ ಜೊತೆಯಲ್ಲೇ ಇನ್ನೊಮ್ಮೆ ಬರುತ್ತೇನೆ. ಈಗ ನಾನು ಹೊರಡುತ್ತೇನೆ. ಸೃಜನಾ ಮೇಲೇಳುತ್ತಾಳೆ. ತಾತನಿಗೆ ಕೂಡ ಈ ವೇಳೆಗೆ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿರುತ್ತದೆ. ಸರಿ ಮಗು, ಹೋಗಿ ಬಾ. ಮತ್ತೆ ಬಾ. ಬೀಳ್ಕೊಡುತ್ತಾರೆ. ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.